ಹ್ಮ್ ಹ್ಮ್ ಸರ್ವೆ ಮಾಡ್ತಿದ್ರಾ?
ನಾವೂ ಮಾಡ್ತೀವಿ, ಸರ್ವೆ ಮಾಡ್ತೀವಿ. ಹ್ಞೂ, ನಾವು ನಮ್ಮ ತಂದೆ ಕಸ್ಬು ನಾವು ಕಲ್ತಿದ್ದೀವಿ, ಸರ್ವೆ ಕಲ್ತಿದ್ದೀವಿ ಸರ್.
ಸರ್ವೆ ಕಲ್ತಿರಣ್ಣ? ಹೆಂಗ್ ಕಲ್ತ್ಕೊಂಡ್ರಣ್ಣ ತಬಲ ಬಡಿ?
ಅದು ಅದಕ್ಕೆ ಹಿಂಗೆ ಟೈಲರಿಂಗ್ ಮಾಡ್ಕೊಂಡು ಟ್ರೈನಿಂಗ್ ಹೋಗ್ತಿದ್ವಿ ಅದಕ್ಕೆ ತಬಲಾಜಿಗೆ.
ಓಕೆ. ಹಾ ಹಾ.
ಅಲ್ಲಿ ಟ್ಯೂಷನ್ಗೆ ಹೋಗ್ತಿದ್ವಿ, ಅದು ತಬಲ ಪಾಠಕ್ಕೆ.
ಹ್ಮ್ ಹ್ಮ್ ಹ್ಮ್
ಈ ಟೈಲರಿಂಗು 8 ಗಂಟೆ ತನಕ ಟೈಲರಿಂಗ್ ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್.
ಟೈಲರಿಂಗ್ ಕೆಲಸ ಮಾಡಿದ್ವಿ 8ರಿಂದ 10 ತನಕ ನಾ ಪ್ರಾಕ್ಟೀಸ್ ಹೋಗ್ತಿದ್ದೆ.
ನಿಮಗೆ
ಅವಾಗ ನಾವು ಬರೀ 50 ರೂಪಾಯಿಗೆ ಹೋಗ್ತಿದ್ವಿ ಸರ್ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಅಲ್ಲಿ
ಇವಾಗ 2000 ರೂಪಾಯಿ ಪೇಮೆಂಟ್, 2000ರಿಂದ 3000 ತನಕ ಐತೆ.
3,000 ತನಕ ಕೊಡ್ತಾರೆ.
ಹೋಗಿ ಸಿರಾ, ಬೆಂಗಳೂರು, ಕೂಡ್ಲಿಗಿ, ಕೊಟ್ಟೂರು ಅವೆಲ್ಲ ಪೀಸ್ ಅಂದರೆ ಒಂದು ಬ್ಲೌಸ್ಗೆ 2 ರೂಪಾಯಿ, ಡ್ರಾಯರ್ಗೆ 1.5 ರೂಪಾಯಿ, ಪ್ಯಾಂಟ್ ಶರ್ಟಲ್ಲಿ 12 ರೂಪಾಯಿ.
ಅಲ್ಲಿವರೆಗೂ ಹೋಗಿ ಬಂದಿರಾ? ನೀವು ಹಾ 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 ಹೋಗ್ತಿದ್ರಲ್ಲಿ.
ಲಾಸ್ ಇಲ್ಲ. ನಾವು ನೀರಾವರಿ ಮಾಡಿದಾಗಲಿಂದಲೂ ನಮಗೆ ಅನುಕೂಲ ಆಗಿದೆ, ತೊಂದರೆನಿಲ್ಲ.
ಹಾ ಹಾ. ಅಣ್ಣವ್ರೆ, ಈಗ ಏನ್ ನಿಮ್ಮ ಹೊಲದಲ್ಲಿ ಮೆಕ್ಕೆಜೋಳ ಬೆಳೆದಿದ್ರ ಬಗ್ಗೆ ಮಾಹಿತಿ ಕೊಡುವಂತ್ರಿ. ನಿಮ್ದು ಹೆಸರು, ಊರು ಪರಿಚಯ ಮಾಡ್ಕೊಳ್ರಿ ಅಣ್ಣರೇ. ನಿಮ್ದು ಹೆಸರಣ್ಣ?
ನಮ್ಮದು ತಿಪ್ಪೇಸ್ವಾಮಿ ಅಂತೇಳಿ, ಹಳೆ ಕಲ್ಲಹಳ್ಳಿ,
ಹಾ, ಯಾವ ಊರು ಬರುತ್ತಣ್ಣ? ಓಕೆ, ಯಾವ ತಾಲೂಕು, ಯಾವ ಜಿಲ್ಲೆ?
ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಚಿತ್ರದುರ್ಗ ಜಿಲ್ಲೆ. ಹಾ, ಓಕೆ ಅಣ್ಣ, ಇಲ್ಲಿ ಏನ್ ಮೆಕ್ಕೆಜೋಳ ಹಾಕಿದ್ರಾ, ಇದು ಎಷ್ಟು ಎಕರೆ ಪ್ಲಾಟ್ ಅಣ್ಣ ಇದು?
ಇದು 7 ಎಕರೆ 33 ಕುಂಟೆ ಬರುತ್ತೆ.
7 ಎಕರೆ 33 ಕುಂಟೆ.
ಕುಂಟೆ
ಅಣ್ಣ, ಇದು ನೆಲ ಯಾವ ತರ ನೆಲ ಅಣ್ಣ ಇದು?
ಕಪ್ಪು ನೆಲ.
ಕಪ್ಪು ನೆಲ, ಎರೆಹೊಲ ಅಂತೀವಿ.
ಹ್ಞೂ, ಎರೆಹೊಲ.
ಹಾ, ಓಕೆ. ಅಣ್ಣ, ಇದು ಜೋಳ ಹಾಕಿ ಎಷ್ಟು ದಿವಸ ಆಯ್ತು ಅಣ್ಣ ಇಲ್ಲಿಗೆ?
ಒಂದು ತಿಂಗಳು ಏನೋ 10 ದಿವಸ ಆಗಿರ್ಬೇಕು ಗುರು.
ಹಾ, ಓಕೆ. ಇದು ನೀರಾವರಿ ಮಾಡಿರೋದಲ್ಲ ಅಣ್ಣ?
ನೀರಾವರಿಗೆ ಮಾಡಿರೋದು.
ಹಾ ಹಾ, ಓಕೆ. ಅಣ್ಣ, ಇದು ಮಡಿ ಮಾಡಿದ್ರ, ಮಡಿ ಯಾಕೆ ಮಾಡಿದ್ರ, ನೀರಾವರಿ ಯಾವ ತರ ನೀವು ನೀರ್ ಕಟ್ಟೋದ ಸ್ವಲ್ಪ ಮಾಹಿತಿ ಕೊಡ್ರಿ.
ನೀರು ಅದೇ ಕಾಲೇದಲ್ಲಿ ಬಿಟ್ಕೊಂತೀವಲ್ಲ, ಕಾಲೇದಲ್ಲಿ ಬಿಟ್ಕೊಂಡು ಮಡಿಗೆ ಹರಿಸ್ತಾ ಇದ್ವಿ.
ಹ್ಮ್. ಹಾ ಹಾ ಹಾ, ಓಕೆ. ಈರುಳ್ಳಿಗೆ ಯಾವ ತರ ಮಾಡ್ತೀರಾ ಅದೇ ತರನೇ?
ಹ್ಞೂ, ಈರುಳ್ಳಿಗೆ ಯಾವ ಥರ ಮಾಡ್ತೀವೋ ಅದೇ ಥರನೇ ಮಾಡ್ತೀವಿ ಸರ್.
ಹಾ ಹಾ, ಓಕೆ. ಅಣ್ಣ, ಇದು ಬಿತ್ತಬೇಕಾರೆ ಏನ್ರಲ್ಲಿ ಬಿತ್ತಿದ್ರೆ?
ಟ್ಯಾಕ್ಟ್ರಿಯಲ್ಲಿ ಬಿತ್ತಿದ್ದು ಬಿತ್ತನೆ.
ಸಾಲು
ಸಾಲು ಅದೇ ಟ್ಯಾಕ್ಟ್ರಿಯಲ್ಲೇ ಬರುತ್ತೆ, 3 ಸಾಲು.
ಇದು ಬದ ಮಾಡಿದ್ದೆ ಯಾವ್ದಣ್ಣ?
ಬದ ಅದರಲ್ಲೇ ಬರುತ್ತೆ.
ಆ ಈರುಳ್ಳಿಗೆ ಏನ್ ಮಾಡ್ತೀರಾ ಅದೇ ತರನೇಯಾ?
ಅದೇ ಥರನೇ ಮುಂದೆ ಒಂಥರ ಇದು ಇದು ಕಮನ್ ಬಂದಂಗೆ ಬರುತ್ತೆ.
ಹಾ, ಓಕೆ.
ಅದರಲ್ಲೇ ಇಲ್ಲಿ ಹಿಂದೆ ಬೀಜ ಬಿತ್ತನೆ ಹಾಕ್ತಾರೆ, ಹಿಂದೆ ಕುಂಟೆನೂ ಇರುತ್ತೆ.
ಹಾ ಹಾ ಹಾ
ಮುಂದೆ ಹಿಂಗೆ ಮಡಿ ಮಾಡ್ಕೊಂಡು ಹೋದಾಗೆಲ್ಲ ಬಿತ್ತನೆ ಮಾಡ್ಕೊಂಡು ಅದು ಕುಂಟೆ ಹಿಂಗೆ ಮುಚ್ಕೊಂಡು ಹೋಗುತ್ತೆ.
ಹಾ, ಓಕೆ. ಒಂದ್ ಮಡಿ ಒಳಗೆ 3 ಸಾಲ ಬರ್ತವೆ.
ಒಂದು ಮಡಿಯೊಳಗೆ 3 ಸಾಲು ಬರ್ತವೆ.
3 ಸಾಲ ಬರ್ತವೆ. ಅಣ್ಣ, ಬೀಜ ಯಾವ ತರ ಇದ್ರಣ್ಣ?
ಅದು ಕ್ರಾಂತಿ ಬೀಜ ಸರ್.
ಕ್ರಾಂತಿ ಬೀಜ ಹೆಂಗಣ್ಣ ಪ್ಯಾಕೆಟ್ ಎಷ್ಟು ಕೆಜಿ ಬ್ಯಾಗ್?
ನಾನು 4 ಕೆಜಿ ಪ್ಯಾಕೆಟು 1350 ರೂಪಾಯಿ.
ಹಾ ಹಾ, ಓಕೆ. ಅಣ್ಣ, ಒಂದ್ ಎಕರೆಗೆ ಎಷ್ಟು ಕೆಜಿ ಬೀಜ ಹೋಗ್ತವೆ?
ಒಂದು ಎಕರೆಗೆ 8 ಕೆಜಿ ಹೋಗ್ತದೆ.
8 ಕೆಜಿ.
8ರಿಂದ 10 ಹಾಕ್ತೀವಿ.
8ರಿಂದ 10.
10.
ಸ್ವಲ್ಪ ಹೆಚ್ಚು ಕಮ್ಮಿ ಬೀಜ ದುಂಡ ತೆಳ್ಳಗಿರುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ, ಸ್ವಲ್ಪ
ಓಕೆ ಅಣ್ಣ, ತಳಗೊಬ್ಬರ ಏನ್ ಹಾಕೊಂಡಿದ್ರಿ?
ತಳಗೊಬ್ಬರ ಅದೇ DAP ಹಾಕಿದ್ವಿ ನೆಲಕ್ಕೆ.
DAP ಎಕರೆಗೆ ಯಾವ ಲೆಕ್ಕದಾಗ ಹಾಕಿದ್ರಣ್ಣ?
ಎಕರೆಗೆ ಒಂದು ಮೂಟೆ ಹಾಕ್ತೀವಿ.
ಎಕರೆಗೆ ಒಂದು ಮೂಟೆ. ಅಣ್ಣ, ಇದು ಬೀಜ ಬಿತ್ತಾದ್ಮೇಲೆ ಮಳೆ ಏನಾರು ಬಂದಿತ್ತು ಅಥವಾ ನೀರು ಹಾಯಿಸಿದ್ರ?
ಮಳೆ ಬಂದಿಲ್ಲ ಸರ್, ಬರೀ ನೀರು ಹರಿಸಿರೋದು,
ನೀರು ಹಾಯಿಸಿರೋದು, ಆಯ ನೀರು ಕಟ್ಟಿರೋದೆ, ಒಳ್ಳೆ ನೀರು ಕಟ್ಟಿರೋದು.
ಕಟ್ಟಿರೋದು ನೀರು.
ಓಕೆ ಅಣ್ಣ, ಇವಾಗ ಇಲ್ಲಿಗೆ ಎಷ್ಟು ಸರಿ ನೀರು ಕಟ್ಟಿದ್ರ?
ಇಲ್ಲಿ 3 ಸಾರಿ ಕಟ್ಟಿದ್ವಿ.
3 ಸರಿ ಕಟ್ಟಿದ್ರ.
ಹ್ಞೂ,
ಈಗ ಇವತ್ತೇ ಈಗ ಇನ್ಮೇಲಿಂದ ಎಷ್ಟು ದಿವಸಕ್ಕೊಂದ್ಸರಿ ಕಟ್ಕೊಂತ ಹೋಗ್ಬೇಕಾಗತ್ತೆ? ಮೇಲಿಂದ ಕೆಳಗೆ ಕಟ್ಕೊಂತ ಬಂದ್ರೆ
ಅದೇ ಒಂದು ವಾರ ಆಗುತ್ತೆ, ಒಂದು ವಾರ ಆಗುತ್ತೆ.
ಒಂದ್ ವಾರ ಆಗತ್ತಾ? ಓಕೆ. ನೀರಾವರಿ ಅಣ್ಣ ಎಷ್ಟು ಬೋರ್ ಅದಾವೆ? ತೊಟ್ಟಿ ಮಾಡ್ಕೊಂಡಿರ, ಡೈರೆಕ್ಟ್ ಬಿಡ್ತೀರಾ ಹೆಂಗೆ?
ತೊಟ್ಟಿ ನೀರು, ತೊಟ್ಟಿ ನೀರು
ತೊಟ್ಟಿ ನೀರಾ? ಒಂದ್ಸರಿ ಕಟ್ಟರೆ ಈಗ ಒಂದ್ ವಾರ ಬೇಕು.
ಒಂದು 15 ದಿವಸ ಕಟ್ಟೋದಿಲ್ಲ. ಆ ಕಡೆ ಭಾಳ ಐತಿ, ಆ ಕಡೆನೂ ಐತಿ ಮೆಕ್ಕೆಜೋಳ.
ಹೌದಾ?
ಆ ನೆಕ್ಸ್ಟ್ ಒಂದು ಐತಲ್ಲ,
ಆಯ್ತಣ್ಣ, ಇಲ್ಲಿಂದ ಮಡಿ ಸ್ಟಾರ್ಟ್ ಆದ್ರೆ ಏಕ ಹೋಗುತ್ತಾ? ಎಷ್ಟಕ್ಕೆ ಅರ್ಧ ಹೊಲ ಮಾಡ್ಕೊಂಡ್ರೆ ಸೆಂಟ್ರಿಗೆ ಒಂದ್ ಖಾಲಿ ಮಾಡಿದ್ರ?
ಸೆಂಟ್ರಿಗೆ ಒಂದು ಕಾಲೇ ಮಾಡಿದ್ವಿ. ಒಂದು ಕಾಲೇ ಮಾಡಿ ಅಲ್ಲಿಂದ ಅಲ್ಲಿಗೆ ಹರಿಸ್ತೀವಿ, ಇಲ್ಲಿಂದ ಅಲ್ಲಿಗೆ ಹರಿಸ್ತೀವಿ.
ಓಕೆ, ಆ ಥರ ಇದು ಮಾಡ್ತೀರಾ?
ಹ್ಞೂ, ಸ್ವಲ್ಪ ಬೆಳವಣಿಗೆ ಜಾಸ್ತಿ ಆದಾಗ ಸೀದಾ ಡೈರೆಕ್ಟ್ ಓಪನ್ ಮಾಡಿಬಿಡು.
ಸರಿ ಸರಿ. ಹ್ಮ್ ಹ್ಮ್ ಹಾ ಓಕೆ.
ಒಂದೊಂದು ಮಡಿ ಸೀದಾ ಇಲ್ಲಿಂದ ಲಾಂಗ್ ಸೀದಾ ಅಲ್ಲಿ ಕೆಳಕನ ಹೋಗ್ಬಿಡ್ತಾರೆ.
ಹಾ ಅಣ್ಣ, ಇದು ಮುಂಗಾರು ಮಳೆ ಸೀಸನ್, ನಿಮ್ಮೂರ್ ಕಡೆ ಮಳೆ ಆಗುತ್ತಾ ಆಗಲ್ವಾ ಅಥವಾ ಬಂದಿಲ್ವಾ ಮಳೆ ಅಂತನಾ?
ಮಳೆ ಸುಮಾರು ಈ ವರ್ಷ ಮಳೆನೇ ಕಮ್ಮಿ ಸ್ವಲ್ಪ, ಒಂದೆರಡು ಸಾರಿ 3 ಸಾರಿ ಬಂದಿದೆ ಅಷ್ಟೇ ಬಂದಿರೋದು.
ಸುಮಾರು ಈ ವರ್ಷ. ಹಾ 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 ಓಕೆ ಅಣ್ಣ, ಇದನ್ನ ಬಿಟ್ಬಿಟ್ಟು ಬೇರೆ ಜಮೀನ್ ಐತಾ ನಿಮ್ದು?
ಹ್ಞೂ, ಇದೆ.
ಏನ್ ಹಾಕಿದ್ರಣ್ಣ ಅಲ್ಲಿ?
ಅದರಲ್ಲಿ ಮೆಕ್ಕೆಜೋಳ ಅಡಿಕೆ ಹಾಕಿದ್ವಿ.
ಹೌದಾ? ಓಕೆ ಅಣ್ಣ, ನಿಮ್ ಸುತ್ತಮುತ್ತ ಸ್ವಲ್ಪ ಈರುಳ್ಳಿ ಜಾಸ್ತಿ ಹಾಕ್ತಾರೆ, ನೀವ್ ಯಾಕೆ ಈರುಳ್ಳಿ ಹಾಕಿಲ್ಲ?
ಇಲ್ಲ, ವರ್ಷ ವರ್ಷ ನಾವು ಬರೀ ಇದರಲ್ಲೇ ಮುಳುಗ್ತಿದ್ವಿ.
ಹ್ಮ್.
ಈ ಕಡೆ ಆ ಕಡೆ ಕಾಂಟ್ರಾಕ್ಟ್ ಮಾಡ್ಕೊಂಡಿದ್ವಿ, ಆ ಹೊಲಕ್ಕೆ ಹಾಕಿದ್ವಿ.
ಹೌದಾ?
ಹಾಂ,
ಬೇರೆ ಹೊಲಕ್ಕೆ ಈರುಳ್ಳಿ ಹಾಕಿದ್ರ, ಇಲ್ಲಿ ಮೆಕ್ಕೆಜೋಳ ಹಾಕಿದ್ರ?
ಹಾಂ, ಇದಕ್ಕೆ ಮೆಕ್ಕೆಜೋಳ ಹಾಕಿದ್ವಿ. ಯಾಕೆ ಈ ಇಳುವರಿ ಬರ್ದಂಗೆ ಆಗ್ಬಿಟ್ಟದೆ, ಬೆಳೆದಂಗೆ ಬರೇ ರೋಗ ಜಾಸ್ತಿ ಆಗಿಬಿಟ್ಟಿದೆ.
ಹಾ, ಈರುಳ್ಳಿಲಿ.
ಗಡ್ಡೆ ಅದು ಎಕರೆಗೆ ಒಂದು 50ರಿಂದ 60 ಪ್ಯಾಕೆಟ್ ಬರುತ್ತೆ.
ಓಕೆ.
ಆದ್ದರಿಂದ ನಾವು ಎಕ್ಸ್ಚೇಂಜ್ ಮಾಡಿ ಕಾಂಟ್ರಾಕ್ಟ್ ತಗೊಂಡಿದ್ವಿ ಬೇರೆ ಕಡೆ ಜಮೀನು.
ಹಾ ಹಾ
ಅಲ್ಲಿ ತಗೊಂಡು ಅಲ್ಲೊಂದು 8 ಎಕರೆ ಹಾಕಿದ್ವಿ.
ಹಾ ಓಕೆ. ಇದಕ್ಕೆ ಚೇಂಜ್ ಮಾಡಿದ್ರಾ?
ಸರ್ ನೀರು ಬರ್ತವೆ, ಎಲ್ಲೆಲ್ಲಿ ಬಿಟ್ಟಿದ್ವಿ.
ಹ್ಮ್, ಸರಿ ಆಯ್ತು. ಹೌದಾ, ನೀರ್ ಬರ್ತದ? ಸರಿ ಆಯ್ತು.
ಹ್ಞೂ, ಇಲ್ಲ ಈ ಕಡೆ ಆದ್ರೆ ಬರ್ರಿ, ಸಾಕಲ್ಲ ಇನ್ನೇನು
ಹಾ ಓಕೆ. ಸ್ನೇಹಿತರೆ ನೋಡ್ಬೋದು, ನೀರ್ ಬಿಟ್ಟಿದ್ದಾರೆ, ನೀರ್ ಬರ್ತಾ ಇದಾವೆ ಮೇಲ್ಗಡೆಯಿಂದ.
ಜಾಸ್ತಿ ಆಗಲ್ಲ, ಒಂದು 4 ಮಳೆ 2 ಮಳೆ ಆಗ್ತವೆ ಅಷ್ಟೆ.
ಹಾ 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 ಹಾ
ನಿಮ್ಮ ಕಡೆ ಸ್ವಲ್ಪ ಮಳೆ ಮೇಲಲ್ಲ,
ಹಾ ನಮ್ ಕಡೆ ಮಳೆ ಆಗ್ತಿರುತ್ತಣ್ಣ, ಸಾನೆ ಮಳೆ.
ನಮಗೆ ಅದು ಆಗ್ತಿಲ್ಲ ಸರ್,
ಹ್ಮ್.
ಹಿಂಗಾಗಿ ಸಮಸ್ಯೆ ನಮ್ಮದು.
ಓಕೆ ಅಣ್ಣ, ಇದು ಈಗ DAP ಹಾಕಿದ್ವಿ ಅಂತ ಹೇಳಿದ್ರೆ ಮತ್ತೆ ಏನಾದ್ರು ಗೊಬ್ಬರ ಕೊಡ್ತೀರಾ ಇದನ್ನ ಬಿಟ್ಬಿಟ್ಟು?
ವೀರ್ಯ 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 ಅಲ್ಲೇ ಮೊನ್ನೆ ಒಂದು 8-10 ದಿವಸ ಆಯ್ತು ಹಾಕಿ, ತಿರ್ಗಿ ಇವಾಗ ಒಂದು 10 ಮೂಟೆ ಹಾಕ್ಬೇಕು.
ಯಾವಾಗ ಹಾಕ್ತೀರಣ್ಣ? ಇವಾಗ ಮತ್ತೊಂದು 10 ಮೂಟೆ ಹಾಕ್ಬೇಕು.
ಹ್ಞೂ, ಹಾಕ್ಬೇಕು.
ಹಾ ಹಾ ಓಕೆ. ಈಗ ನೋಡಿದೆ ಅಲ್ಲಲ್ಲ ಸುಳಿಯ ಸ್ವಲ್ಪ ಏನೋ ಹುಳ ಏನೋ ಇದು ಮಾಡಿರಂಗೈತೆ, ಈಗ ಅದಕ್ಕೆ ಏನಾರು ಔಷಧಿ ಹೊಡಿಬೇಕಾ ಹೆಂಗೆ?
ಔಷಧ ಹೊಡಿಬೇಕು ಸರ್, ಇವಾಗ ಅರ್ಜೆಂಟ್ ಹೊಡಿಬೇಕು ನಾಳೆ.
ಹಾ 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 ಓಕೆ ಅಣ್ಣ, ಈ ಎರೆ ಹೊಲದಲ್ಲಿ ನೀರ್ ಹೋಗ್ತಾ ಇದೆಯಲ್ಲ, ಈಗ ಒಂದ್ಸರಿ ಬಿಟ್ರೆ ಒಂದ್ ತೇವಾಂಶ ಈ ತರ ಮಾಡ ಮುಚ್ಕೊಂಡಿದ್ರೆ ಎಷ್ಟ್ ದಿವಸ ತಡೆಯುತ್ತೆ?
ಹಾಂ, ಒಂದು 15 ದಿವಸ ತಡೀತದೆ.
15 ದಿವಸ ತಡೆಯುತ್ತೆ.
ಹ್ಞೂ, 15 ದಿವಸ ತಡೀತದೆ.
ಹಾ ಹಾ ಓಕೆ ಅಣ್ಣ, ಇದಕ್ಕಿಂತ ಮುಂಚೆ ಮೆಕ್ಕೆಜೋಳ ಹಾಕಿದ್ರೆ ಯಾವಾಗ?
ಹಾಕಿದ್ವಿ, ಹೋದ ವರ್ಷ ಹಾಕಿದ್ವಿ.
ಓಕೆ, ಎಷ್ಟು ಇಳುವರಿ ಬರ್ತವೆ ನಿಮ್ ಕಡೆ ಈ ನೆಲದಲ್ಲಿ?
ಎಕರೆಯಿಂದ ಅದು 30 ಕ್ವಿಂಟಲ್ ಎಕರೆಗೆ ಒಂದು 60 40 ಪ್ಯಾಕೆಟಿಂದ 50 ಪ್ಯಾಕೆಟ್ ಬರುತ್ತೆ.
40ರಿಂದ 50, ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು, ಅಷ್ಟು ಬರ್ತವೆ.
50 ಪ್ಯಾಕೆಟ್ ಅಷ್ಟು ಬರ್ಬೋದು.
ಓಕೆ, ನಿಮ್ಗೆ ಓವರ್ ಆಲ್ ಮೆಕ್ಕೆಜೋಳನೇ ಚೆನ್ನಾಗಿ ಅನ್ಸುತ್ತೆ.
ಹ್ಞೂ, ಮೆಕ್ಕೆಜೋಳನೇ.
ಹ್ಮ್.
ಈರುಳ್ಳಿ ಹಾಕಿ ಹಾಕಿ ಅಲ್ಲಿ ಸಾಲು ಸಿಕ್ಕಾಪಟ್ಟೆ ಹೊತ್ಕೊಂಡು ಅದಕ್ಕೆ ಮೆಕ್ಕೆಜೋಳ ಕೇಳ್ಕೊಂಡಿದ್ವಿ ಸರ್.
ಹಾ ಹಾ ಹಾ. ನಿಮ್ ಕಡೆ ಈರುಳ್ಳಿ ಲಾಸ್ ಆದ್ರೂ ಈರುಳ್ಳಿ ಬಿಡಲ್ವಲ್ಲ?
ಬಿಡಲ್ಲ, ಅದನ್ನ ಹಾಕಿದ್ವಿ, ಒಂದು ಸ್ವಲ್ಪ ಹಾಕಿದ್ವಿ ಸರ್.
ಹಾ
ಅಂದರೆ ಈರುಳ್ಳಿಯಲ್ಲೇ ನಾವು ಉದ್ಧಾರ ಆಗಿರೋದು.
ಹಾ ಓಕೆ.
ಅದು ಈರುಳ್ಳಿ ಬಿಟ್ಟು ಬೇರೆ ಫಸಲಿಲ್ಲ. ಏನಂದ್ರೆ ಇದು ಇಳುವರಿ ಬರ್ತಿದ್ಲ, ನೆಲ ಚೇಂಜ್ ಆಗುತ್ತೆ ಅಂತೇಳಿ ಒಂದು 2 ವರ್ಷ ಕೈ ಬಿಟ್ಬಿಡೋಣ, ಇದು ಬರೀ ಮೆಕ್ಕೆಜೋಳ ಹಾಕೊಂಡಿರೋ ನಾನು, ಕೂಳೆ ಚೇಂಜ್ ಆಗಲಿ ಅಂತೇಳಿ ಇದಕ್ಕೆ ಕಟಾವಾದ್ಮೇಲೆ ನೆಕ್ಸ್ಟ್ ಬುಡ್ಗಡ್ಲೆ ಹಾಕ್ತೀವಿ ಸರ್.
ಹಾ ಓಕೆ, ಕೂಳೆ ಚೇಂಜ್ ಆಗ್ಲಿ ಅಂತ. ಹಾ ಹಾ. ಬುಡ್ಗಡ್ಲೆ. ಓಕೆ, ಇದು ಕಟಾವ್ ಬೇಗ ಮುಗಿಯುತ್ತೆ, ಮುಂಚೆಲೆ ಹಾಕಿದ್ರಲ್ವಾ ಹಂಗಾಗಿ.
ಇದು ಮುಗಿತೈತೆ. ಹ್ಞೂ, ಮುಗಿತೈತೆ, ಅದಕ್ಕೆ ಬುಡ್ಗಡ್ಲೆ ತಂದು ಹಾಕ್ತೀವಿ ಸರ್.
ಹ್ಮ್ ಹ್ಮ್. ಅಣ್ಣ, ಎರೆಹೊಲದಲ್ಲಿ ನೀರ್ ಜಾಸ್ತಿ ತಗೊಂಬತ್ತ ಕಮ್ಮಿ ತಗೊಂಬತ್ತ?
ಕಮ್ಮಿ ತಗೊಳತ್ತೆ ನೀರು.
ಕಮ್ಮಿ ತಗೊಳುತ್ತಲ್ಲ, ಜಾಸ್ತಿ ಹೆಂಗ್ಲಾದ್ರೂ ಜಾಸ್ತಿ ತಗೊಂಬತ್ತೆ.
ಹ್ಞೂ, ಕೆಂಗ್ಲಾದ್ರೆ ಜಾಸ್ತಿ ತಗೊಳತ್ತೆ. ಇದು ಒಂದು ಸರಿ ಕಟ್ಟಿದ್ರೆ ಅದು 2 ಸರಿ ಕಟ್ಟಬೇಕು. ಅದು ಆರುತ್ತೆ, ಇದು ಜಲ್ದಿ ಆರಲ್ಲ.
ಹಾ, ಅದ್ ಬೇಗ ತೇವಾಂಶ ಆರುತ್ತೆ, ತೇವಾಂಶ ಆರಲ್ಲ. ಹಾ ಓಕೆ. ಅಣ್ಣ, ಈ ಹೊಲದಲ್ಲಿ ಕಳೆ ಹೆಂಗ್ ಕಂಟ್ರೋಲ್ ಮಾಡ್ಕೊಂತಿದ್ದೀರಾ?
ಕಳೆನಾಶಕ ಜಡಿತೆ ಸರ್.
ಕಳೆನಾಶಕ ಹೊಡೆದಿರಲ್ಲ ಒಂದ್ಸರಿ?
ಇಲ್ಲ ಇಲ್ಲ, ಇವಾಗ ಹೊಡಿಬೇಕು.
ಈಗ ಹೊಡಿಬೇಕು. ಇಲ್ಲಿವರೆಗೆ ಏನು ಅಷ್ಟೊಂದು ಕಳೆ ಕಾಣ್ತಿಲ್ಲ.
ಇಲ್ಲ, ತೆಳ್ಳವಿದೆ.
ಹಾ ಹಾ
ನಾವು ವರ್ಷ ವರ್ಷ ಬೀಜ ಬಿತ್ತನೆ ಬೀಜ ಮಾಡ್ಕೊಳಲ್ಲ, ಹಂಗಾಗಿ ಸ್ವಲ್ಪ ತೆಳುವಿದೆಲ್ಲ.
ಹಾ ಹಾ
ಇವಾಗ ಒಂದ್ಸಾರಿ ಜಡಿತೈತಿ ರೀ.
ಹಾ. ಈ ಸರಿ ನಡೆಯುತ್ತೆ.
ಹ್ಞೂ, ತಿರ್ಗಿ ಆಮೇಲೆ ಕಟಾವಾಗೋ ತನಕ ನಾನು ಅದನ್ನ ಮುಟ್ಟಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ಇದು ಓವರ್ ಆಲ್ ಆಗಿ ಮೆಕ್ಕೆಜೋಳದಲ್ಲಿ ಈ ತರ ಮಾಡೋದಾದ್ರೆ ನೀರಾವರಿಲಿ ಹೆಚ್ಚು ಕಮ್ಮಿ ಎಷ್ಟು ಖರ್ಚು ಬರ್ಬೋದು ಅಂದಾಜು? ಹೆಚ್ಚು ಕಮ್ಮಿ 1,000 2,000 ವ್ಯತ್ಯಾಸ ಆದ್ರೂ ಪರವಾಗಿಲ್ಲ.
ಖರ್ಚು ಒಂದು 15-20, ಒಂದು 15-20 ಸಾವಿರ ಬರುತ್ತೆ ಸರ್.
15ರಿಂದ 20 ಸಾವಿರ ಖರ್ಚು ಬರುತ್ತೆ.
20,000 ಖರ್ಚು ಬರ್ಬೋದು.
ಹ್ಮ್ ಹ್ಮ್ ಹ್ಮ್. ಒಂದ್ ಒಳ್ಳೆ ಇಳುವರಿ ಬಂದ್ರೆ ಒಂದ್ 30 ಕ್ವಿಂಟಲ್ ಮೇಲ್ ಬರುತ್ತೆ.
30 ಕ್ವಿಂಟಲ್ ಬರುತ್ತೆ.
ಮೇಲ್ ಬರುತ್ತೆ.
25ರಿಂದ 30 ಕ್ವಿಂಟಲ್ ಹ್ಞೂ ಬರುತ್ತೆ.
ಹಾ. ಅಣ್ಣ, ನೀವು ಎಲ್ಲಿವರೆಗೂ ಓದಿದ್ರಾ ಇಲ್ವಾ?
ನಾವು ಓದಿದ್ವಿ ಸರ್, 9th ಓದಿದ್ವಿ ಅಷ್ಟೇ.
ಎಲ್ಲಿವರೆಗೂ ಓದಿರಣ್ಣ? ಹಾ ಓಕೆ. ನೀವೇನಕ್ಕೆ ಬಿಟ್ರಣ್ಣ ಓದ್ಲಿಲ್ಲ? ಏನಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇರ್ಲಿಲ್ವಾ?
ನಾವು ಮನೆಯಲ್ಲಿ ಭಾಳ ಕಷ್ಟ ಸರ್ ಅವಾಗ, ಊಟ ಮಾಡೋದು ಕಷ್ಟ, ತಂದೆ ತಾಯಿ ದುಡಿಬೇಕು ತಿನ್ನಬೇಕು.
ಹಾ ಹಾ ಹಾ. ಹ್ಮ್ ಹ್ಮ್
ಹಂಗಾಗಿ ಹಾಸ್ಪಿಟ್ಲಲ್ಲಿ ಭಾಳ ಸೀರಿಯಸ್ ಆಗಿದ್ರು ನಮ್ಮ ಅಕ್ಕಾರು, ದುಡಿಯೋ ಪರಿಸ್ಥಿತಿ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅವಾಗ ಕ್ಲಾಸ್ ಬಿಡಿಸ್ಬಿಟ್ರು ನಮ್ಮ ತಂದೆಯವರು. ನಮ್ಮ ತಂದೆಯವರು ಸ್ಕೂಲ್ ಮಾಸ್ಟ್ರು, ಆದ್ರೂ ಸ್ವಲ್ಪ ತೊಂದರೆ ಬಂದು ಬಿಡಿಸಿದ್ರು ಸರ್.
ಹಾ ಹಾ. ಹೌದಾ? ಹಾ ಹಾ.
ನಾವು ಚೆನ್ನಾಗಿ ಓದ್ತಿದ್ವಿ.
ಹಾ, ನೀವು ಅವಾಗ ಏನು ಕೃಷಿ ಕೆಲಸನ ಅಥವಾ ಬೇರೆ ಕೆಲಸ, ಏನ್ ಕೂಲಿ ಕೆಲಸನ ಯಾವ ತರ?
ಟೈಲರ್ ಕೆಲಸ ಮಾಡ್ತಿದ್ವಿ.
ಟೈಲರ್ ಕೆಲಸ ಮಾಡ್ತಿದ್ರಾ?
ಟೈಲರ್ ಕೆಲಸ ಕಲಿತೀವಿ ಅಂದರು ಟೈಲರ್ ಕೆಲಸಕ್ಕೆ ಕಲ್ತಿದ್ವಿ.
ಹಾ, ಇಲ್ಲೇ ಊರಲ್ಲೇ ಮಾಡಿದ್ರ ಬೇರೆ ಕಡೆ?
ಇಲ್ಲ, ದುರ್ಗ ಚಿತ್ರದುರ್ಗದಲ್ಲಿ ಮಾಡಿದ್ವಿ.
ಹಾ ಓಕೆ. ಡೈಲಿ ದೂರ ಓಡಾಡ್ತಿದ್ರಾ?
ಡೈಲಿ ದುರ್ಗಕ್ಕೆ ಇಲ್ಲಿಂದ ಬುತ್ತಿ ಕಟ್ಕೊಂಡು ಹೋಗ್ತಿದ್ವಿ ಸರ್.
ಹಾ ಹಾ ಹಾ. ಎಷ್ಟು ವರ್ಷ ಕೆಳಗಡೆ?
ನಾವು ಆಲೇ ಒಂದು 40 ವರ್ಷ ಲೆಕ್ಕಾಚಾರ.
ಓಕೆ. ಅವಾಗ ನಿಮ್ಗೆ ಏನು ಕೂಲಿನ ಪೀಸ್ ಲೆಕ್ಕನ ಹೆಂಗೆ?
ಪೀಸ್ ಲೆಕ್ಕ.
ಪೀಸ್ ಲೆಕ್ಕ.
ಪೀಸ್ ಅಂದರೆ ಒಂದು ಬ್ಲೌಸ್ಗೆ 2 ರೂಪಾಯಿ, ಡ್ರಾಯರ್ಗೆ 1.5 ರೂಪಾಯಿ, ಪ್ಯಾಂಟ್ ಶರ್ಟಲ್ಲಿ 12 ರೂಪಾಯಿ.
ಹಾ ಹಾ ಹಾ. ಹಾ ಹಾ. ಓಕೆ, ನೀವು ಲೇಡೀಸ್ ಜೆಂಟ್ಸ್ ಗಂಡ್ ಮಕ್ಳು ಹೆಣ್ಮಕ್ಳು ಇಬ್ರದ್ದು ಹೊಲಿತಿದ್ರಾ?
ಹ್ಞೂ, ಎಲ್ಲ ಲೇಡೀಸು ಜೆಂಟ್ಸ್ ಎಲ್ಲ ಹೊಡಿತೀವಿ.
ಓಕೆ, ಹೆಂಗ್ ಕಲ್ತ್ಕೊಳ್ರಿ ನೀವು ಟೈಲರಿಂಗ್?
ನಾವು ಅಲ್ಲಿ ಟೈಲರ್ ಜೊತೆಗೆ ಹೋಗಿದ್ವಿ ಸರ್. ಅಲ್ಲಿ ಟ್ರೈನಿಂಗ್ ಹೋಗಿದ್ರು ಒಂದು 3 ವರ್ಷ ಅಲ್ಲೇ ದುರ್ಗದಲ್ಲಿ ಎಕ್ಟೇಷನಲ್ಲಿ.
ಹೌದಾ? ಎಲ್ಲಿ? ದುರ್ಗದಲ್ಲಯ್ಯ? ಹಾ, ಎಷ್ಟು ವರ್ಷ ಮಾಡಿದ್ರು ಒಟ್ಟು?
ನಾವು ಒಂದು 25-30 ವರ್ಷ ಮಾಡಿದ್ವಿ.
ಹೌದಾ? ಈಗ ಕೃಷಿ ಜಮೀನಿಗೆ ಕೃಷಿ ಸ್ಟಾರ್ಟ್ ಮಾಡಿ?
ಕೃಷಿಗೆ ಬಂದು ಸ್ವಲ್ಪ ಇವಾಗ ಈ ಮನೆಗಳ ಒಂದು ಹೊಲಿತೀವಿ ಸರ್ ಅಷ್ಟೇ.
ಹೌದಾ? ಈಗ ಮನೆಯಲ್ಲಿ ಹೊಲಿತೀರ ನೀವು?
ಮನೆಯಲ್ಲಿ ಐತೆ, ಮಿಷನ್ ಗಿಷನ್ ಎಲ್ಲ ಐತೆ.
ಹೌದಾ?
ಹ್ಞೂ,
ಓಕೆ. ನಿಮಗೆ ಈ ಕೃಷಿ ಜೀವನ ಹೆಂಗ್ ಅನ್ಸುತ್ತೆ? ಟೈಲರ್ ಜೀವನಕ್ಕೂ ಈ ಕೃಷಿ ಜೀವನ?
ಟೈಲರ್ ಜೀವನಕ್ಕೂ ಅದ್ರದ್ದು ಅವತ್ತಿನ ಜೀವನ ಅವತ್ತು ಸರ್ ಅದು.
ಅದು ಅವತ್ತಿಂದ ಅವತ್ತಿಗೆ.
ಇದು ಒಂದು ಸಾರಿ ಬಂದರೆ ಲಕ್ಷಗಟ್ಟಲೆ ಬರ್ತದೆ, ಬರುತ್ತೆ.
ಬಂದ್ರೆ ಬರುತ್ತೆ, ಹಂಗೆ ಲೈಫ್ ಇರುತ್ತೆ ಇದರಲ್ಲಿ.
ಲಾಸ್ ಇಲ್ಲ. ನಾವು ನೀರಾವರಿ ಮಾಡಿದಾಗಲಿಂದಲೂ ನಮಗೆ ಅನುಕೂಲ ಆಗಿದೆ, ತೊಂದರೆನೇ ಇಲ್ಲ.
ಹಾ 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 ಓಕೆ. ನಿಮ್ಗೆ ಎಷ್ಟು ಜನ ಮಕ್ಳಣ್ಣ?
ನನಗೆ ಇಬ್ಬರು ಗಂಡು ಮಕ್ಕಳು ಸರ್, ಒಬ್ಬ ಅಂಗವಿಕಲ, ಒಬ್ಬರು ಒಂದು ಗಂಡು ಒಂದು ಹೆಣ್ಣಾಗೈತೆ, ಗಂಡು ಮಗನು.
ಹಾ ಹಾ ಹೌದಾ? ಇದು ಹೊಲದ ಜಮೀನ್ದೆಲ್ಲ ನೀವೇ ನೋಡ್ಕೊಂತೀರಾ?
ಅವನು ನೋಡ್ತಾನೆ ನನ್ನ ಮಗನ, ಅವನು ನಾಟಕದ ಮೇಷ್ಟ್ರು. ನಾವು ಮೇಲಾಗಿ ಡ್ರಾಮಾಗಳಿಗೆಲ್ಲ ಹೋಗ್ತಾ ಇರ್ತೀವಿ ನಾವು.
ಹೌದು, ನೀವಾ? ಏನು ಡ್ರಾಮಾದಲ್ಲಿ ಏನ್ ಕೆಲಸ ಮಾಡ್ತೀರಾ?
ಡ್ರಾಮಾದಲ್ಲಿ ಅದೇ ಆರ್ಕೆಸ್ಟ್ರಾ ಟೈಪ್ ಬರುತ್ತಲ್ಲ, ಅಮೆಚೂರ್ ಡ್ರಾಮಾಗಳು ಗೊತ್ತಲ್ಲ ನಿಮಗೆ, ಈ ತಬ್ಲಾಜಿ ನಾವು ನಮ್ಮ ಹುಡುಗ ಎಲೆಕ್ಟ್ರಿಕಲ್ಸ್ ಅದು ಪ್ಯಾಡ್ ಮೇಷ್ಟ್ರು ಅವನು,
ಹಾ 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 ಗೊತ್ತು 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 ಹಾ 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 ನೀವು ತಬಲ ಬಡಿತೀರಾ?
ನಾವು ತಬಲಾ ಮಾಸ್ಟ್ರು.
ಹಾ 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 ಹೌದಾ?
ಪೌರಾಣಿಕ ಸಾಮಾಜಿಕ ಎಲ್ಲ ಹೋಗ್ತೀವಿ, ಸಾಮಾಜಿಕ.
ಪೌರಾಣಿಕ ಸಾಮಾಜಿಕ ಎರಡು.
ಹಾಂ, ಇವಾಗ ಇತ್ತೀಚೆಗೆ ಸ್ವಲ್ಪ ನಾಟಕಗಳು ಕಮ್ಮಿ ಆಗಿದೆ ಅಷ್ಟೇ.
ಹಾ ಓಕೆ. ಹಾ ಹಾ ಹಾ
ಮುಂಚೆ ಎಲ್ಲ ಬರೇ ರಾತ್ರಿ ನಿದ್ದೆಗಳು ಕಟ್ಟಿ ಭಾರಿ ನಾಟಕಗಳು ಸರ್ ಮೊದಲು, ಭಾರಿ ನಾಟಕಗಳು.
ಹಾ ಮೊದ್ಲೆಲ್ಲ ಜಾಸ್ತಿ.
ಇವಾಗೆಲ್ಲ ಟಿವಿಗಳು ಇವೆಲ್ಲ ಬಂದು ಸ್ವಲ್ಪ ಕಮ್ಮಿ ಆಗಿದೆ.
ಹ್ಮ್ ಹ್ಮ್ ನಾಟಕಗಳು ಕಮ್ಮಿ ಆಗೈತೆ.
ಈ ಕಡೆ ಸೈಡು, ಕೂಡ್ಲಿಗಿ ಸೈಡು, ತುಮಕೂರು ಈ ಸೈಡು, ಹಿರಿಯೂರು ಈ ಕಡೆ ಚಳ್ಳಕೆರೆ ಈ ಕಡೆ ಸ್ವಲ್ಪ ನಡೀತಾ ಇದಾವೆ ಈಗ.
ಹ್ಮ್ ಹ್ಮ್ ಹ್ಮ್
ನಾಯಕನಹಟ್ಟಿ ಈ ಸೈಡೆಲ್ಲ, ಈ ಕಡೆ ಇಲ್ಲ.
ಹಾ ಓಕೆ. ಇತ್ಲಿಂದ ಮ್ಯಾಕಿಲ್ಲ, ಇಲ್ಲವೇ ಇಲ್ಲ, ನಿಲ್ಲ. ಓಕೆ ಅಣ್ಣ, ನಿಮಗೆ ನಾಟಕ ಅಂತಂದ್ರೆ ಹೆಂಗೆ ನೀವು ಅವತ್ತಿನ ದಿವಸನೇ ಹೋಗೋದಾ ಅಥವಾ ಹೆಂಗೆ?
ಅವತ್ತು ಡೈರೆಕ್ಟ್, ಅವತ್ತು ನಾವು ಮುಂಚೆ 3 ದಿವಸ ಪ್ರಾಕ್ಟೀಸ್ಗೆ ಹೋಗ್ತಿದ್ವಿ, ಇವಾಗ ಡೈರೆಕ್ಟ್ ನಾಟಕಕ್ಕೆ ಹೋಗ್ತೀವಿ.
ಹಾ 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 ನಿಮ್ಗೆ ಅಲ್ಲಿ ಅನುಭವ ಇರೋದ್ರಿಂದ ಅಂದ್ರೆ ಮ್ಯಾನೇಜ್ ಮಾಡ್ಕೊಂತೀರಾ ಹೆಚ್ಚು ಕಮ್ಮಿ?
ಹಾಂ, ಇಲ್ಲ, ಮುಂಚೆ ಎಲ್ಲ ಲೇಡೀಸ್ ಗಿಡೀಸ್ ಎಲ್ಲ ನಾವು ಅವತ್ತೇ ಡೈರೆಕ್ಟ್ ಹೋಗ್ತಿದ್ವಿ. ನಾವೇನೋ ಪ್ರಾಕ್ಟೀಸ್ ಬೇಕಂತೇಳಿ ಒಂದು ದಿವಸ 2 ದಿವಸ ಮುಂಚೆನೇ ಕರೆಸ್ತಿದ್ರು ನಮ್ಮನ್ನು.
ಹ್ಮ್ ಓಕೆ.
ಈ ಲೇಡೀಸ್ ಬಂದ ದಿವಸ ಅವತ್ತೇ ಬರೋರು.
ಹ್ಮ್ ಹ್ಮ್ ಹ್ಮ್
ಅವತ್ತು ಬಂದು 12-1 ಗಂಟೆಗೆ ಬರೋರು ಅವರು.
ಹ್ಮ್ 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 ಓಕೆ.
ಹಾಡುಗಳೆಲ್ಲ ಟಚ್ ತಗೊಳೋರು. ಟಚ್ ತಗೊಂಡು ಆಮೇಲೆ ಡ್ರಮ್ ಮುಗಿಸ್ಕೊಂಡು ಬೆಳಿಗ್ಗೆ ಎಲ್ಲ ಸೇರಿಕೆ ಬರ್ತಿದ್ವಿ ನಾವು.
ಹಾ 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 ಅಣ್ಣ, ಈಗ ತಬಲಾ ನಿಮ್ಮ ಮನೇಲಿ ಇದೆ ಇವಾಗ?
ಹ್ಞೂ, ಇದೆ ಸರ್, ಸ್ವಂತ ನಾವು ಪ್ರೋಗ್ರಾಮ್ ಅದು ಅದಕ್ಕೆ ಹಿಂಗೆ ಟೈಲರಿಂಗ್ ಮಾಡ್ಕೊಂಡು ಟ್ರೈನಿಂಗ್ ಹೋಗ್ತಿದ್ವಿ ಅದಕ್ಕೆ ತಬಲಾಜಿಗೆ.
ನಿಮ್ ಸ್ವಂತ ಇಟ್ಕೊಂಡಿದ್ದೀರಾ? ನೀವ್ ಹೆಂಗ್ ಕಲ್ತ್ಕೊಂಡ್ರ ಅಣ್ಣ ತಬಲ ಬಡಿ? ಓಕೆ. ಹಾ ಹಾ
ಅಲ್ಲಿ ಟ್ಯೂಷನ್ಗೆ ಹೋಗ್ತಿದ್ವಿ ಅದು ತಬಲ ಪಾಠಕ್ಕೆ.
ಹ್ಮ್ ಹ್ಮ್ ಹ್ಮ್
ಈ ಟೈಲರಿಂಗು 8 ಗಂಟೆ ತನಕ ಟೈಲರಿಂಗ್ ಕೆಲಸ ಮಾಡ್ತಿದ್ವಿ.
ಹ್ಮ್ ಹ್ಮ್
ಟೈಲರಿಂಗ್ ಕೆಲಸ ಮಾಡಿದ್ದು 8ರಿಂದ 10 ತನಕ ನಾ ಪ್ರಾಕ್ಟೀಸ್ಗೆ ಹೋಗ್ತಿದ್ದೆ.
ಹಾ ಓಕೆ ಅಣ್ಣ, ಇವಾಗ ನಮಗೆ ತಬಲಾದ ಯಾವ ತರ ಬಡಿತಾರೆ ಏನಾದ್ರು ನನಗೆ ಐಡಿಯಾ ಇಲ್ಲ. ಅದು ಹೆಂಗೆ, ಅದರಲ್ಲಿ ಯಾವ ತರ ಅಂದ್ರೆ?
ಫಸ್ಟ್ ನಾವು ABCD ಯಾವ ಥರ ಬರುತ್ತೋ ಅದು ಅದೇ ಥರ ಬರುತ್ತೆ ಸ್ಟಾರ್ಟಿಂಗಿಂದ.
ಹೌದಾ? ಹಾ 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 ಒಂದು ದೊಡ್ಡದು ಒಂದು ಸಣ್ಣದಿರುತ್ತಲ್ಲ, ಅದೇನಾ?
ಯಾವುದು ಅದು ಬೇರೆ, ಅದು ಕಾಂಗೋ ಅಂತ.
ಮೂರ್ ಇಟ್ಕೊಂತೀರಲ್ಲ ಅವ? ಹಾ, ನೀವು ಬಡಿಯೋದು ಯಾವ್ದು?
ನಾವು ಬರೋ ತಬಲ ಇದು ಎರಡು ಎರಡು ಬರ್ತಾರೆ ನೋಡು, ಆರ್ಕೆಸ್ಟ್ರಾದಲ್ಲಿ ನುಡಿಸ್ತಾರೆ ನೋಡು.
ಹಾ, ಹೆಂಗಿರುತ್ತೆ? ಹಾ ಹಾ ಆ ತಬಲನಾ?
ಹಾಂ, ಆ ತಬಲ ಚರ್ಮದ ವಾದ್ಯ, ಭಾರಿ ಕಷ್ಟ ನಮ್ಮದು ಚರ್ಮದ ವಾದ್ಯ ಅಂದರೆ.
ಹಾ ಓಕೆ. ಹ್ಮ್ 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 ಹೌದಾ? ಅಣ್ಣ, ನಿಮಗೆ ಒಂದು ನಾಟಕಕ್ಕೆ ಕೊಡ್ತಾರ, ಯಾವ ಲೆಕ್ಕದಾಗ ಕೊಡ್ತಾರ ನಿಮಗೆ ಅಮೌಂಟ್?
ಅವಾಗ ನಾವು ಬರೀ 50 ರೂಪಾಯಿಗೆ ಹೋಗ್ತಿದ್ವಿ ಸರ್ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಅಲ್ಲಿ
ಇವಾಗ 2000 ರೂಪಾಯಿ ಪೇಮೆಂಟ್, 2000ರಿಂದ 3000 ತನಕ ಐತೆ ಹೋಗ್ತೀವಿ.
3,000 ತನಕ ಕೊಡ್ತಾರೆ. ಹ್ಮ್ ಈಗಲೂ ಹೋಗ್ತೀರಾ?
ಹ್ಞೂ, ಇವಾಗೆಲ್ಲ ಹೋಗ್ತೀವಿ.
ನಾಟಕ ಯಾವ ಸೀಸನ್ ಅಲ್ಲಿ ಜಾಸ್ತಿ ಅಣ್ಣ?
ಈ ಸೀಸನಲ್ಲಿ ಅದೇ ಮಾರ್ಚ್ ಏಪ್ರಿಲೆಲ್ಲ ಜಾಸ್ತಿ.
ಮಾರ್ಚ್ ಏಪ್ರಿಲ್ ಜಾಸ್ತಿ.
ಮಾರ್ಚ್ ಏಪ್ರಿಲ್ ಮೇ ಈ 3 ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಈ ಬೇಸಿಗೆ ಟೈಮ್ ಸ್ವಲ್ಪ ಕಮ್ಮಿನೇ.
ಹ್ಮ್ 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 ಇಲ್ಲಿಂದ ಎಲ್ಲಿವರೆಗೂ ಹೋಗ್ತೀರಾ ದೂರ ದೂರ ಅಂದ್ರೆ?
ಸಿರಾದ ಬೆಂಗಳೂರು, ಸಿರಾ, ಬೆಂಗಳೂರು, ಕೂಡ್ಲಿಗಿ, ಕೊಟ್ಟೂರು ಅವೆಲ್ಲ.
ಅಲ್ಲಿವರೆಗೂ ಹೋಗಿ ಬಂದಿರಾ? ಹಾ, ನೀವು ಹಾ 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 ನಿಮ್ದು ಗ್ರೂಪ್ ಅಂತ ಏನಾರು ಇದೆಯಾ ಅಥವಾ ಬರೀ ನಿಮ್ಮ ಒಬ್ಬರನ್ನೇ?
ಟ್ರೂಪ್ ಇದು ಸಹ, ಟ್ರೂಪ್ ಎಲ್ಲ ಎಲ್ಲ ಗೊಬ್ಬಾಗ್ಬಿಟ್ಟದು ಎಲ್ಲ.
ಹೌದಾ?
ಟ್ರೂಪ್ ಬಿಟ್ಟು ಡೈರೆಕ್ಟ್ ಸಿಂಗಲ್ ನಾವು, ಸಿಂಗಲ್.
ಸಿಂಗಲ್. ಹಾ, ಓಕೆ. ನಿಮಗೆ ನಾಟಕ ಎಂತ ನಾಟಕ ಅಂತ ಹೇಳಿದ್ರೆ ನಿಮ್ಗೆಲ್ಲ ಟಚ್ ಇರುತ್ತೆ, ಗೊತ್ತಾಗ್ಬಿಡುತ್ತಲ್ಲ, ಮ್ಯಾನೇಜ್ ಮಾಡ್ಕೊಂತೀರಾ?
ಹ್ಞೂ ಹ್ಞೂ ಗೊತ್ತಾಗುತ್ತೆ. ಹ್ಞೂ, ಅದ್ರ ನಾಟಕದಲ್ಲಿ ಮೂರು ಥರ ಬರ್ತದೆ ಸಾ.
ಯಾವ ತರ?
ಒಂದು ಯಕ್ಷಗಾನ ಬರುತ್ತೆ ಇತ್ಲಾಗೆ ಮಂಗಳೂರು ಸೈಡ್ ಆಡ್ತಾರಲ್ಲ ಅದು ಯಕ್ಷಗಾನ ಅದು.
ಮಂಗಳೂರು ಸೈಡು. ಹ್ಮ್ ಹ್ಮ್
ಆಮೇಲೆ ಇದು ಕುರುಕ್ಷೇತ್ರ, ಇವು ರಕ್ತರಾತ್ರಿ ಇವೆಲ್ಲ ಬರ್ತಾವಲ್ಲ ಅವು ಪೌರಾಣಿಕ.
ಹ್ಮ್ ಹ್ಮ್ ಓಕೆ.
ಈ ಬಬ್ರುವಾಹನ ಇದೆಯಲ್ಲ ಅದು ಆ ಥರ.
ಹಾ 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 ಓಕೆ.
ಸಾಮಾಜಿಕಗಳು ಅಂದರೆ ಇದು ಮಾಮೂಲಾಗಿ ಪಿಕ್ಚರಲ್ಲಿ ಕೊಡ್ತಿದ್ರಲ್ಲ ಆ ಥರ.
ಹಾ, ಆ ಥರ. ಹಾ ಹಾ ಹಾ.
ಆದರೆ ಪೌರಾಣಿಕ ಜಾಸ್ತಿ ನೋಡೋಕ್ಕೆ ಇಂಟ್ರೆಸ್ಟ್ ಬೀಳಲ್ಲ ಈ ಜನ, ಈ ಸಾಮಾಜಿಕನೇ ಜಾಸ್ತಿ. ಈ ಲೇಡೀಸ್ ಬಂದಿರ್ತಾರಲ್ಲ ಅದರಿಂದ ಸಾಮಾಜಿಕ ಅಂದರೆ ಅದರಿಂದ ಜಾಸ್ತಿ ನಾಟಕಗಳು ಇವಾಗ ಅವೇ.
ಹ್ಮ್ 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 ಡ್ಯಾನ್ಸು ಅದು ಸಾಂಗು ಅಂತ ಹೇಳ್ಬಿಟ್ಟು ಅದು ಜಾಸ್ತಿ. ಹ್ಮ್ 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 ಹ್ಮ್
ಬಿದ್ದರು. ಸ್ಕೂಲು ಮೇಷ್ಟ್ರು ಕೆಲಸ ಬಿಟ್ಟು ಅವ್ರಿಗೆ ಹಾಕ್ತಾರೆ ಇವ್ರಿಗೆ ಹಾಕ್ತಾರೆ, ಇಲ್ಲಿ ನಮ್ಮ ಬಂದು ಸತ್ತರೆ ನಮ್ಮ ಬಂಧು ಬಳಗ ಅವೆಲ್ಲ ಸಮಸ್ಯೆ ಆಗ್ತವೆ, ಒತ್ತಾಕರೆ ಯಾರು ನಮ್ಮನ್ನು ಅಂತೇಳಿ ಸ್ಕೂಲು ಕೈ ಬಿಟ್ಟು ಕರ್ಕಿ ಕಡಿಯಕ್ಕೆ ನಿಂತ್ಕೊಂಡಿದ್ದೆ ನಮ್ಮಪ್ಪ.
ಹ್ಮ್ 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 ಓಕೆ. ಹಾ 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 ಆ ಥರ.
ಆಮೇಲೆ ಸರ್ವೆ ಜಮೀನು ಅಳತೆ ಸರ್ವೆ ಮಾಡೋರು, ನಾವೂ ಮಾಡ್ತೀವಿ, ಸರ್ವೆ ಮಾಡ್ತೀವಿ.
ಹ್ಮ್ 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 ಸರ್ವೆ ಮಾಡ್ತಿದ್ರಾ?
ಹ್ಞೂ, ನಾವು ನಮ್ಮ ತಂದೆಯ ಕಸ್ಬು ನಾವು ಕಲ್ತಿದ್ದೀವಿ, ಸರ್ವೆ ಕಲ್ತಿದ್ದೀವಿ ಸರ್.
ಸರ್ವೆ ಕಲ್ತಿರಣ್ಣ? ಹಾ, ಓಕೆ ಅಣ್ಣ. ಒಂದ್ ಎಕರೆ ಅಂತಂತಂದ್ರೆ ಎಷ್ಟು ಕುಂಟೆ? ಒಂದ್ ಎಕರೆ ಎಷ್ಟ್ರೆ ಎಷ್ಟು ಕುಂಟೆ?
1 ಎಕರೆ ಅಂದರೆ 40 ಕುಂಟೆ ಬರುತ್ತೆ.
40 ಕುಂಟೆ. ಒಂದ್ ಕುಂಟೆಲಿ ಎಷ್ಟು ಅಡಿ, ಯಾವ ಲೆಕ್ಕ ಹೆಂಗದು?
4840 ಅಡಿ ಗಜ
ಹಾ ಹಾ ಒಂದ್ ಗಜ ಅಂದ್ರಣ್ಣ?
ಅದು. ಗಜ ಅಂದರೆ 3 ಅಡಿ 3 ಅಡಿಗೆ ಒಂದು ಚದರ ಆಗುತ್ತೆ ಅದು. ಅದು ಸುತ್ತ ಬಾಡ್ರ್ ಲೆಕ್ಕ ತಗೊಂಡ್ರೆ ಸಿಗುತ್ತೆ ಅದು. ಅದು ಹಂಗೆ ಬಾಯಲ್ಲಿ ಹೇಳಕ್ಕೆ ಬರಲ್ಲ ಅದು.
ಹೌದಾ? ಹೌದಾ? ಹಾ,
ಅದು ಒಂದು ಕುಂಟೆ ಅಂದರೆ 121.
ಓಕೆ ಅಣ್ಣ. ಇದು ಸರ್ವೇರ್ ಅಳಿಯಕ್ ಚೈನ್ ತರ್ತಾರಲ್ಲ, ಎಷ್ಟು ಉದ್ದ ಇರ್ತದ?
ಅದು 33 ಅಡಿ ಇರುತ್ತೆ.
33 ಅಡಿ ಇರುತ್ತೆ. ಹಾ, ಓಕೆ. ಅಂದ್ರೆ ನಿಮ್ಮನ್ನ ಸಕಲ ಕಲಾವಲ್ಲವರು ಅಂತ ಹೇಳ್ಬೋದು, ಎಲ್ಲ ಆಲ್ರೌಂಡರ್ ನೋಡಿದ್ರೆ.
ಇಲ್ಲ, ನಾವೆಲ್ಲ ಜಮೀನಲ್ಲಿ ಅಳತೆ ಮಾಡಿದ್ ಸಹ ಎಲ್ಲ ಅಣ್ಣ ತಮ್ಮಗಳು ಡಿವೈಡ್ ಆಗಿರ್ತಾರಲ್ಲ, ಅವೆಲ್ಲ ಮಾಡಕ್ಕೆ ಹೋಗ್ತೀವಲ್ಲ ನಾವೇ.
ಹ್ಮ್
ಈ ಬಾರ್ಡ್ರ್ನಾಗೆಲ್ಲ ಹೋಗ್ತಿರ್ತೀವಿ.
ಹಾ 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 ಪ್ರೈವೇಟ್ ಪ್ರೈವೇಟ್.
ಅಂದರೆ ನಾವು ಪ್ರೈವೇಟು, ಅಂದರೆ ನಾವು ಗೌರ್ಮೆಂಟ್ನವರಲ್ಲ, ಪ್ರೈವೇಟು.
ಹಂಗಾಗಿ ನಿಮ್ಗೆ ಅದ್ರದ್ದು ಅನುಭವ ಇದೆ.
ಹ್ಞೂ, ನಮ್ಮ ತಂದೆಯವರು ಅದೇ ಕೆಲಸ ಮಾಡೋರು ಮೊದಲು.
ಹೌದಾ? ಹಾ ಹಾ ಅಣ್ಣ, ಇದು ಯಾವ ಟೈಮಿಗೆ ಬರುತ್ತೆ ಮೆಕ್ಕೆಜೋಳ ಮುರಿಯಕ್ಕೆ?
4 ತಿಂಗಳು ಪಕ್ಕ ಬೇಕು ಸರ್, 4 ತಿಂಗಳು ಬೇಕು,
4 ತಿಂಗಳು ಬೇಕಾ? ಹಾ ಹಾ
ಇಲ್ಲ 2.5 ತಿಂಗಳು ಬೇಕು ಇದು.
ಹ್ಮ್. ಅಣ್ಣಾರ, ಇಲ್ಲಿವರೆಗೂ ನೀವು ಯಾವ ತರ ಈ ಮೆಕ್ಕೆಜೋಳ ಬೆಳಿತೀರ ಅಂತ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಅದ್ರ ಜೊತೆಗೆ ನೀವು ಟೈಲರಿಂಗ್ ಮಾಡ್ತಿದ್ರಿ, ಲೇಡೀಸ್ ಮತ್ತೆ ಜೆಂಟ್ಸ್ ಎರಡು ಬಟ್ಟೆನ ಹೊಲಿತಿದ್ರಿ. ಅದ್ರ ಜೊತೆಗೆ ನೀವು ಸರ್ವೇರ್ ಕೆಲಸನೂ ಮಾಡಿದೀನಿ. ಆಮೇಲೆ ಇದು ನಾಟಕದಲ್ಲಿ ತಬಲಾ ಮಾಸ್ಟ್ರು, ಅದ್ರ ಬಗ್ಗೆನೂ ಸ್ವಲ್ಪ ಮಾಹಿತಿ ಕೊಟ್ಟಿದ್ದೀರಾ. ನಿಮಗೆ ಕಲಾವಿದರು ಅಂತ ಹೇಳ್ಬೋದು, ಬರೇ ರೈತರು ಅಲ್ಲ, ರೈತರ ಜೊತೆಗೆ ಕಲಾವಿದರು ಅಂತ ಹೇಳಿ ತುಂಬಾ ಸಕಲ ಕಲಾವಲ್ಲಭರು ಅಂತ ಹೇಳಿದ್ರೆ ತಪ್ಪೇನಿಲ್ಲ.
ಎಲ್ಲ ಅಲ್ಲ, ಇಲ್ಲ ಅದೇನು ತಪ್ಪೇನಿಲ್ಲ ಸರ್.
ಹಾ
ಟ್ಯಾಕ್ಟ್ರಿ ಡ್ರೈವಿಂಗ್ ಮಾಡ್ತೀವಿ, ಟ್ಯಾಕ್ಟ್ರಿ ಹೊಡಿತೀವಿ, ವ್ಯವಸಾಯ ಮಾಡ್ತೀವಿ, ಎಲ್ಲ ಎತ್ತಿನ ಬೇಸಾಯ ಹೊಡಿತೀವಿ, ಎಲ್ಲ ಮಾಡ್ತೀವಿ ಸರ್.
ಹಾ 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 ಓಕೆ ಓಕೆ ಅಣ್ಣ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣರೇ, ಧನ್ಯವಾದಗಳು.
ಹ್ಞೂ, ನಮಸ್ಕಾರ ಸರ್.